ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಸೂಜಿ ಮಲ್ಲಿಗೆ ಹೂವಿನ ಗಿಡ ನೋಡಿ, ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ಒಂದು ಗಿಡದಲ್ಲಿ ಕಡಿಮೆ ಆದಂಗೆ ಇನ್ನೊಂದು ಗಿಡದಲ್ಲಿ ಮತ್ತೆ ಹೂ ಸ್ಟಾರ್ಟ್ ಆಗುತ್ತೆ. ಅದು ದುಂಡು ಮಲ್ಲಿಗೆ ಹೂವಿನ ಗಿಡದಲ್ಲಿ ಫಸ್ಟು ಬಿಡ್ತಿತ್ತು ನೋಡಿ, ಅದು ಸ್ಟಾಪ್ ಆಗಿದೆ. ಇವಾಗ ಇದರಲ್ಲಿ ಜಾಸ್ತಿ ಹೂ ಬಿಡ್ತಿದೆ. ಈ ಥರ ಒಂದು ಗಿಡದಲ್ಲಿ ಏನಾದರೂ ಸ್ಟಾಪ್ ಆಯಿತು ಅಂದರೆ ಮತ್ತೆ ಇನ್ನೊಂದು ಗಿಡದಲ್ಲಿ ಹೂ ಸ್ಟಾರ್ಟ್ ಆಗುತ್ತೆ. ಇದೊಂಥರ ವೆರೈಟಿ ಮಲ್ಲಿಗೆ ಹೂವು. ಅಂದರೆ ದುಂಡು ಮಲ್ಲಿಗೆ ಹೂವೇ ಬೇರೆ ಮತ್ತು ಏಳು ಸುತ್ತಿನ ಮಲ್ಲಿಗೆ ಹೂವೇ ಬೇರೆ. ಇದೇ ಒಂಥರ ಹೂವು. ಅಂದರೆ ಇದ್ರದ್ದು ನಾಲ್ಕೈದು ಗಿಡ ಇದೆ. ಇದು ಮನೆಗೆಲ್ಲ ಟೈಲ್ಸ್ ಹಾಕೋದಕ್ಕೆ ತರ್ತಾರೆ ನೋಡಿ, ಆ ಥರ ಟೈಲ್ಸ್ ಪೀಸು. ಅಲ್ಲಿ ಮನೆ ಕಟ್ಟಿ ಅವರು ವೇಸ್ಟು ಅಂತ ಬಿಸಾಕಿರ್ತಾರಲ್ಲ, ಅದನ್ನು ತಗೊಬಂದು ಅದನ್ನು ತಂದಿದ್ದೀನಿ. ಅಂದರೆ ಅದನ್ನು ಗಾರ್ಡನಲ್ಲಿ ನಾವು ಈ ಥರ ಪಾಟೆಲ್ಲ ಜೋಡ್ಸೋದಕ್ಕೆ ಉಪಯೋಗಿಸ್ಕೋಬೋದು. ಅಂದರೆ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಟೆರೆಸಲ್ಲಿ ನೀರು ನಿಲ್ಲೋದಿಲ್ಲ, ಯಾವುದೇ ರೀತಿ ಸಮಸ್ಯೆನೂ ಆಗೋದಿಲ್ಲ. ಇಲ್ಲಿ ನಾನು ಫಸ್ಟ್ಗೆ ಒಂದು ಅಲ್ಲಿಗೆ ಎಲ್ಲ ಇಟ್ಟು ಜೋಡಿಸಿದ್ದೆ ನೋಡಿ, ಅದನ್ನು ತೆಗೆದುಬಿಟ್ಟು ನಾನು ಇದನ್ನ ಇಟ್ಟಿದ್ದೀನಿ. ಅಂದರೆ ಎರಡು ಪೀಸ್ ಸಿಕ್ಕಿತ್ತು ನನಗೆ ಟೈಲ್ಸ್ ಪೀಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಈ ಥರ ಜೋಡಿಸಿದ್ರೆ ಗಾರ್ಡನಲ್ಲಿ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಟೆರೆಸಿಗೂ ಸಹ ಪ್ರಾಬ್ಲಮ್ ಆಗೋದಿಲ್ಲ. ಹಂಗಾಗಿ ನಾನು ಇದನ್ನು ದಾಸವಾಳ ಗಿಡ ಇಟ್ಟಿದ್ದೀನಿ. ಕೋತಿಗಳು ಬಂದಿದ್ದಾವೆ. ಕೋತಿ ಓಡಿಸೋದಕ್ಕೆ ಜಾನಿ ಮಳೆನಲ್ಲೇ ಪಾಪ ಓಡಿಸ್ತಿದ್ದಾನೆ ನೋಡಿ. ಅದು ಟವರ್ ಕಂಬ ಇದೆ. ಆ ಟವರ್ ಕಂಬಕ್ಕೆ ಫುಲ್ಲು ಹತ್ತುತ್ತಾ ಇದೆ ನೋಡಿ. ಅದು ಫುಲ್ಲು ತುದಿಗೆ ಹೋಗ್ಬಿಟ್ಟು ಆ ಟವರ್ ಕಂಬನೇ ಅಳ್ಳಾಡಿಸುತ್ತೆ. ಅದು ಇನ್ನೆಷ್ಟು ಶಕ್ತಿ ಇರಬೇಕು ನೋಡಿ ಅದು ಮಂಗಗಳಿಗೆ ಅಂದರೆ. ನೋಡಿ ಅಲ್ಲಿ ಪಾಪ ಜಾನಿ ನಿಂತು ಮಳೆನಲ್ಲೇ ಓಡಿಸ್ತಿದ್ದಾನೆ ಜಾನಿ ನೋಡಿ. ಅಲ್ಲಿ ನಾನು ಕೋಲು ಇಟ್ಕೊಂಡು ಅಲ್ಲಿ ಓಡಿಸ್ತಿದ್ದೀನಿ, ಅವನು ಓಡಾಡ್ತಿದ್ದಾನೆ ಹೋಗೋದು ಓಡಿಸೋದಿಕ್ಕೆ ಅಂತ. ನೋಡಿ ಎಷ್ಟೊಂದು ಬಂದ್ಬಿಟ್ಟಿದ್ದಾವೆ. ಇಷ್ಟು ದಿನ ಇರಲೇ ಇಲ್ಲ, ಇವತ್ತು ಇಡೀ ದಿನ ಫುಲ್ಲು ನಾನು ಗಾರ್ಡನಲ್ಲೇ ಇದ್ದೀನಿ. ಕೋತಿ ಓಡಿಸ್ಕೊಂಡು ಮತ್ತು ಗಾರ್ಡನಲ್ಲೂ ಸ್ವಲ್ಪ ಕೆಲಸ ಮಾಡಿಕೊಂಡು ಗಾರ್ಡನಲ್ಲೇ ಇದ್ದೀನಿ ಇವತ್ತು. ಅಂದರೆ ಬೆಳಗ್ಗೆ ನಾನು ಅಡುಗೆನೂ ಮಾಡಿಲ್ಲ, ಬರೀ ಹೋಟ್ಲಿಂದ ತಗೊಬಂದು ತಿಂದಿದ್ದೇ ಆಗೈತೆ. ಜಾನಿಗೂ ಅಷ್ಟೇ ಸ್ವಲ್ಪ ರೈಸ್ ಮಾಡಿ ಅವನಿಗೆ ಮೊಟ್ಟೆ ಕಲಸಿ ಅನ್ನ ಹಾಕಿದೆ. ಇನ್ನು ನನಗೆ ಅಂತೂ ಹೋಟ್ಲಲ್ಲಿ ತಗೊಬಂದೆ. ನೋಡಿ ಎಷ್ಟೊಂದು ಕೋತಿಗಳೆಲ್ಲ ಬಂದಿದ್ದಾವೆ. ಈ ನಡುವೆ ಬಂದಿರಲಿಲ್ಲ, ಇವತ್ತು ಬಂದಿದ್ದಾವೆ. ಜಾನಿಗೆ ಅಂತ ಮನೆ ಮಾಡಿದ್ದೀವಿ ನೋಡಿ ಇಲ್ಲಿ. ಅಂದರೆ ಸೈಡಲ್ಲಿ ಅಲ್ಲಿ ಒಂಥರ ಶೀಟೆಲ್ಲ ಹಾಕ್ಬಿಟ್ಟು ಅದಕ್ಕೆ ತಂತಿ ಎಲ್ಲನೂ ಕಟ್ಟಿದ್ದೀವಿ. ಅಂದರೆ ಅವನು ಮಳೆ ಬಂದರೆ ಮತ್ತು ಬಿಸಿಲೆಲ್ಲ ಇತ್ತು ಅಂದರೆ ಅಲ್ಲಿ ಕುತ್ಕೊಳಕ್ಕೆ ಜಾಗ ಆಗಲಿ ಅಂತ ಅಲ್ಲಿ ಜಾನಿಗೆ ಮನೆ ರೆಡಿ ಮಾಡಿದ್ದೀವಿ ನೋಡಿ. ಅಲ್ಲಿ ಹೆಂಗೆ ನಿಂತಿದ್ದಾನೆ, ಅವನಿಗೆ ಗೊತ್ತಾಗ್ಬಿಡುತ್ತೆ ನನಗೆ ರೆಡಿ ಮಾಡ್ತಿದ್ದಾರೆ ಇದನ್ನ ಅಂತವು. ಅಲ್ಲಿ ಹೋಗಿ ನೋಡಿ ಎಷ್ಟು ಚೆನ್ನಾಗಿ ನಿಂತಿದ್ದಾನೆ. ಮತ್ತು ಅಲ್ಲಿ ಮಲ್ಕೊಂತಾನೆ, ಈ ಥರ ಎಲ್ಲ ಮಾಡ್ತಿರ್ತಾನೆ ಅವನು. ಅವನು ಅಲ್ಲಿ ರೋಡಲ್ಲಿ ಹೋಗೋರು ಬರೋರನ್ನೆಲ್ಲ ನೋಡ್ಕೊಂಡು ಕುತ್ಕೋಬೇಕು ಅವನಲ್ಲಿ. ಅದಕ್ಕೋಸ್ಕರನೇ ಅಲ್ಲಿ ಮಾಡಿದ್ದೀವಿ. ಅಂದರೆ ಅಲ್ಲಿ ಜಾಗನೂ ಚೆನ್ನಾಗಿತ್ತು ಮೂಲೆಯಲ್ಲಿ. ಇವನು ಯಾವಾಗಲೂ ಹೋಗೋಗ ಅಲ್ಲೇ ಕುತ್ಕೊಳೋದು, ಮತ್ತು ನಾವು ಬೆಳಗ್ಗೆ ಟೈಮ್ ಕಟ್ಟಾಕೋದು ಇವನನ್ನು ಅಲ್ಲೇ ಕಟ್ಟೋದು. ಹಂಗಾಗಿ ಅಲ್ಲೇ ಅವನಿಗೆ ರೆಡಿ ಮಾಡಿದ್ದೀವಿ.
ಆ ರೆಡಿ ಮಾಡಬೇಕಾದ್ರೂ ಅವ್ನು ಬಿಡ್ತಾನೆ ಇಲ್ಲ, ಹೋಗುವಾಗ ಅದ್ರ ಒಳಗಡೆನೇ ಕುತ್ಕೊತಾನೆ. ನಾವಲ್ಲಿ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವನಿಗೇನೋ ಒಂಥರ ಖುಷಿ, ಓ ನನಗೂ ಮನೆ ರೆಡಿ ಮಾಡ್ತಿದ್ದಾರೆ ಅಂತ ಅವನಿಗೆ ತುಂಬಾ ಖುಷಿ. ಅಂದರೆ ಈ ಸೈಡು ಸಿಂಟೆಕ್ಸ್ ಇರೋ ಸೈಡಲ್ಲೆಲ್ಲ ಕಟ್ಟುತ್ತಿದ್ವಿ ಅಲ್ಲೇ. ಇವತ್ತೊಂದು ತುಪ್ಪದೀರಕಾಯಿ ಬಿಟ್ಟಿದೆ ನೋಡಿ, ಅದನ್ನು ಇವತ್ತು ಹಾರ್ವೆಸ್ಟ್ ಮಾಡಿಬಿಟ್ಟು ಅದು ಗಿಡ ಎಲ್ಲ ತೆಗಿತಿದ್ದೀನಿ ನಾನು. ಇದು ಮಾಮೂಲಿ ಹೀರೆಕಾಯಿ ಅಂತ ಅಂದ್ಕೊಂಡು ಬೀಜ ಇಟ್ಟಿದ್ದೀನಿ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಅಂದರೂ ನಾನು ಏನು ಇಷ್ಟು ದಿವಸ ಅದು ಕಾಯೇ ಬಿಟ್ಟಿಲ್ವಲ್ಲ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಅದು ತುಪ್ಪದೀರಕಾಯಿ ನೋಡಿ, ಅದು ಗಿಡ ತೆಗಿತಾ ಇದ್ದೀನಿ. ಅಂದರೆ ಅದು ದಾಳಿಂಬೆ ಗಿಡದಲ್ಲಿ ಹಾಕಿದ್ದೆ, ಅದು ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡು ನೋಡಿ ಯಾವ ಥರ ಆಗಿದೆ. ಇವತ್ತು ಅದೆಲ್ಲ ತೆಗೆದು ಅದು ಗಿಡ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಬೇರೆ ಯಾವುದಾದ್ರೂ ಬೀಜ ಇಡೋಣ ಅಂದ್ಬಿಟ್ಟು ಅದೆಲ್ಲ ತೆಗೆದು ನೋಡಿ, ಅದೆಲ್ಲ ಕಟ್ ಮಾಡಿ ತೆಗೆದಾಕ್ತಾ ಇದ್ದೀನಿ. ಅಂದರೆ ಒಂದೇ ಕಾಯಿ ಬಿಟ್ಟಿರೋದು, ಸುಮಾರು ದಿನ ಆಯಿತು ಅದು ಬೀಜ ಇಟ್ಟು, ಇಷ್ಟು ದಿನ ಆದ್ರೂ ಒಂದೇ ಒಂದು ಕಾಯಿ ಬಿಟ್ಟಿದೆ, ಹಾಗಾಗಿ ತೆಗೆದೆ ನೋಡಿ. ಇವಾಗ ಅದೆಲ್ಲ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅದೆಲ್ಲ ತೆಗೆದ ಮೇಲೆ. ಅಂದರೆ ಇವಾಗ ಅಲ್ಲಿಗೆ ಬೇರೆ ಏನಾದರೂ ಹೀರೆಕಾಯಿ ಬೀಜನೋ ಏನಾದರೂ ಇಡೋಣ ಅಂತ ತೆಗೆದಿದ್ದೀನಿ. ಮತ್ತು ಇದನ್ನು ಅಷ್ಟೇ, ಇದು ಲಾಂಗ್ ಬೀನ್ಸ್ ಇಟ್ಟಿದ್ನಲ್ಲ, ಇದೆಲ್ಲ ಖಾಲಿಯಾಗಿದೆ. ಇದನ್ನು ನಾನು ಸಪೋಟ ಗಿಡದಲ್ಲಿ ಇಟ್ಟಿದ್ದೆ, ಅದು ಖಾಲಿಯಾಗಿದೆ. ಅಂದರೆ ಅದು ಚೆನ್ನಾಗೂ ಸಹ ಕಾಯಿ ಎಲ್ಲನೂ ಬಿಟ್ಟಿತ್ತು. ಅಂದರೆ ಖಾಲಿಯಾಗಿದೆಯಲ್ಲ, ಅದನ್ನು ತೆಗೆದ್ಬಿಟ್ಟು ಬೇರೆ ಬೀಜ ಇಡೋಣ ಅಂದ್ಬಿಟ್ಟು ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಅಂದರೂ ನಾವು ಒಂದೊಂದ್ಸತಿ ಕಾಯಿ ಹಾರ್ವೆಸ್ಟ್ ಮಾಡೋದು ಮರ್ತೋದಾಗ ಈ ಥರ ಬೀಜಗಳಾಗಿರುತ್ತೆ, ಅದೇನು ಮಾಡೋಕ್ಕಾಗೋದಿಲ್ಲ ನೋಡಿ. ಇವಾಗ ತೆಗಿತಾ ಇದ್ದೀನಿ. ಅದು ಸಪೋಟ ಗಿಡ ಅಲ್ಲಿ ನಾನು ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಾದ್ಮೇಲೆ ನೋಡಿ ಅದು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅಂದರೆ ಇದರಲ್ಲಿ ಸುಮಾರು ಬೀಜಗಳನ್ನು ಆಗಿದೆ ಇದು ಲಾಂಗ್ ಬೀನ್ಸ್ದು. ಅಂದರೆ ಫಸ್ಟೇ ನಾನು ಬೀಜ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ಏಕೆಂದರೆ ನಮಗೆ ನೆಕ್ಸ್ಟ್ ಸೀಸನಲ್ಲಿ ತರಕಾರಿ ಹಾಕೋಣವಾಗ ನಮ್ಗೆ ಅದು ಬೀಜ ಎಲ್ಲ ಬೇಕಲ್ಲ, ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಅಂದರೂ ಒಂದೊಂದು ಎಲ್ಲ ನಾನು ಹಾರ್ವೆಸ್ಟ್ ಮಾಡೋದು ಮರ್ತೋದಾಗ ಅದು ಬೀಜ ರೆಡಿಯಾಗಿದೆ ನೋಡಿ. ಇವಾಗ ಅದನ್ನೆಲ್ಲ ತೆಗೆದಾಗಿದೆ. ಇದರಲ್ಲಿ ಇನ್ನೊಂದು ಬದನೆ ಗಿಡ ಇತ್ತು, ಅದನ್ನು ಬೀಜಕ್ಕೆ ಬಿಟ್ಟಿದ್ನಲ್ಲ, ಇವತ್ತು ಅದನ್ನು ಕಾಯಿನೂ ಹಾರ್ವೆಸ್ಟ್ ಮಾಡಿ ಆ ಗಿಡನೂ ತೆಗೆದು ಬಿಡ್ತೀನಿ. ನಾವೇನು ಬದನೆಕಾಯಿ ತಿನ್ನೋದಿಲ್ಲ, ಹಂಗಾಗಿ ಹೆಚ್ಚಾಗಿ ಏನು ಬದನೆ ಗಿಡ ನಾನು ಗಾರ್ಡನಲ್ಲಿ ಹಾಕೋದಿಲ್ಲ. ಇನ್ನು ಇವು ಮಾಮೂಲಿ ಚಪ್ರದವರೆಕಾಯಿ, ಇದು ಉದ್ದ ಬರುತ್ತೆ ನೋಡಿ ಕಾಯಿ, ಅದು ಇದೆ. ಮತ್ತು ಲಾಂಗ್ ಬೀನ್ಸು ಅಷ್ಟೇ, ಇನ್ನೊಂದು ಸೈಡಲ್ಲೂ ಇದ್ದಾವೆ, ಅವು ಹಂಗೆ ಬಿಟ್ಟಿದ್ದೀನಿ ನೋಡಿ. ಇದನ್ನು ನಾನು ಇವನ್ ಜಾನಿನ ಇಲ್ಲಿ ಸಿಂಟೆಕ್ಸ್ ಕೆಳಗಡೆ ಕಟ್ಬಿಟ್ಟು ನಾನು ಅಂಗಡಿಗೆ ಹೋಗಿ ಬರೋಷ್ಟ್ರೊಳಗೆ ಇದು ನೀರೆಲ್ಲ ತೆಳ್ಳೋದಕ್ಕೆ ಇಡ್ತೀವಿ ನೋಡಿ, ಅದು ಮುಂದ್ಗಡೆ ಅದು ರಬ್ಬರ್ ಥರ ಇರುತ್ತಲ್ಲ, ಅದನ್ನೆಲ್ಲ ಕಡ್ದು ಇಕ್ಕಿದ್ದಾನೆ ನೋಡಿ. ಅಲ್ಲಿ ಎಲ್ಲ ಯಾವ ಥರ ಚಿತ್ರಾನ್ನ ಥರ ಮಾಡಿ ಇಟ್ಟವನೇ ನೋಡಿ. ಬೈತಾ ಇದ್ರೆ ಅಲ್ಲಿ ನೋಡಿ ಹೆಂಗೆ ನೋಡ್ತಾನೆ ಅವನು. ಇವಾಗ ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಬೇಕು. ಅದರಲ್ಲೂ ಅಲ್ಲಿ ಹಿಂಗೆ ಕತ್ತು ಬೇರೆ ಅಲ್ಲಾಡಿಸ್ತಾನೆ, ಮಾಡಲ್ಲ ಇನ್ನು ಹಂಗೆ ಅಂತ ಹೆಂಗೆ ಕೇಳ್ತಾನೆ ಅಂದರೆ, ಯಾಕೋ ಹಿಂಗೆಲ್ಲ ಮಾಡಿದ್ಯಾ ಅಂತ ಬೈತಾ ಇದ್ರೆ ಸುಮ್ಮನೆ ಇರ್ತಾನೆ ಅಲ್ಲಿ ನೋಡಿ. ಅಲ್ಲಿ ಈ ಕತ್ತು ಹೆಂಗಂತಿದ್ದಾನೆ. ಕೆಲವೊಂದೊಂದು ಸತಿ ಮನುಷ್ಯರಾಗಿ ನಾವೇ ತಪ್ಪು ಮಾಡ್ತೀವಿ, ಇನ್ನು ಪ್ರಾಣಿಗಳು ಕೇಳಬೇಕಾ, ಏನು ಮಾಡೋಕ್ಕಾಗೋದಿಲ್ಲ. ಇದು ನಾನು ಗಿಡ ತಂದು ಫಸ್ಟ್ಗೆ ಬಿಟ್ಟಿರೋ ಅಂಥದ್ದು ಸೇವಂತಿಗೆ ಹೂವು, ಅಂದರೆ ಅದು ರೆಡ್ ಕಲರು. ಇನ್ನು ಇದು ಸೊಪ್ಪೆಲ್ಲ ಹಾಕಿದ್ನಲ್ಲ ಅವತ್ತು, ತುಂಬ ಚೆನ್ನಾಗಿ ಸೊಪ್ಪೆಲ್ಲನೂ ಸಹ ಬಂದಿದೆ ನೋಡಿ. ಅಂದರೆ ಇದು ಬಿಸಿಲು ಜಾಸ್ತಿ ಇದ್ರೇ ಸೊಪ್ಪೆಲ್ಲ ಚೆನ್ನಾಗಿ ಬರೋದು. ಈ ನಡುವೆ ಅಂತೂ ಬಿಸಿಲೇ ಇಲ್ಲ, ಬರೀ ಮೋಡ ಮುಚ್ಕೊಂಡೇ ಇರುತ್ತೆ. ಹಂಗಾಗಿ ಸ್ವಲ್ಪ ಅಷ್ಟೇನು ಚೆನ್ನಾಗಿ ಬಂದಿಲ್ಲ, ಪರವಾಗಿಲ್ಲ, ಸುಮಾರಾಗಾದ್ರೂ ಬಂದಿದೆ ಸೊಪ್ಪು ಚೆನ್ನಾಗೆ. ಇನ್ನು ಇದು ಗೆಣಸು, ಗೆಣಸು ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ಸೀಬೆಹಣ್ಣು ಹಾರ್ವೆಸ್ಟ್ಗೆಲ್ಲ ಬಂದಿದೆ ನೋಡಿ. ಇದು ಇನ್ನೊಂದು 2 ದಿನ ಅದು ಹಾರ್ವೆಸ್ಟ್ಗೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಬಿಟ್ಟಿದೆ, ನೋಡಿದ್ರೆ ನನಗಂತೂ ತುಂಬಾ ಖುಷಿ ಆಯಿತು. ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿ ಹಂಗೆ ಇಟ್ಟಿದ್ದೀನಿ. ಅದು ಗೊಬ್ಬರ ಹಾಕೋದೇನು ವಿಡಿಯೋ ಮಾಡಿಲ್ಲ. ಇನ್ನು ಈ ಸೈಡಲ್ಲೂ ಅಷ್ಟೇ ಪಾಟೆಲ್ಲ ಜೋಡ್ಸೋಕ್ಕೆ ನೋಡಿ ಅದೇ ರೆಡಿ ಮಾಡಿ ಪಾಟೆಲ್ಲ ಜೋಡಿಸಿದ್ದೀನಿ. ಅಂದರೆ ಕೆಳಗಡೆ ಜಾಸ್ತಿ ಇಡಬಾರ್ದು, ಯಾಕೆಂದರೆ ಟೆರಸ್ಗೂ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಎಲ್ಲನೂ ಜೋಡಿಸ್ಬಿಟ್ಟು ನೋಡಿ ಈ ಥರ ಇಟ್ಟಿದ್ದೀನಿ. ಆವಾಗಲೇ ತೋರಿಸಿದ್ನಲ್ಲ ಟೈಲ್ಸ್ ಪೀಸು, ಅದು ಟೈಲ್ಸ್ ಪೀಸನ್ನು ಜೋಡಿಸಿ ಇಟ್ಟಿದ್ದೀನಿ ಮತ್ತು ಇದನ್ನು ಸಹ ಇಟ್ಟಿದ್ದೀನಿ. ಮನೆ ಎಲ್ಲ ಕಟ್ಟುತ್ತಾ ಇರ್ತಾರೆ ನೋಡಿ ಹೊಸ್ದಾಗಿ, ಅವರು ಟೈಲ್ಸ್ ಎಲ್ಲ ತಂದಿರ್ತಾರಲ್ಲ, ಆವಾಗ ವೇಸ್ಟು ಅಂತ ಈ ಥರ ಬಿಸಾಕಿರ್ತಾರೆ. ಅದನ್ನೆಲ್ಲ ತಗೊಬಂದು ನಾನು ಈ ಥರ ಎಲ್ಲ ಜೋಡಿಸಿರ್ತೀನಿ ಗಾರ್ಡನಲ್ಲಿ. ಈಗ ಸ್ವಂತ ಮನೆಯವರಾಯಿತು ಅಂದರೆ ಅವರು ಅಂದರೆ ಅವ್ರಿಗೆ ಬೇಕಾದಂಗೆ ರೆಡಿ ಮಾಡ್ಕೊತಾರೆ, ಮತ್ತು ಇಟ್ಟಿಗೆ ಎಲ್ಲ ತಂದು ರೆಡಿ ಮಾಡ್ಕೊತಾರೆ. ನಾವು ಬಾಡಿಗೆ ಮನೆಯವರು ಆ ಥರ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ನಾನು ಸಿಕ್ಕಿದ್ರಲ್ಲಿ ನಾನು ಈ ಥರ ಸ್ಟ್ಯಾಂಡ್ ಥರ ಮಾಡಿ ಬಳಸ್ಕೊತೀನಿ ಅಷ್ಟೇ. ಅಂದರೆ ಹೆಚ್ಚಾಗಿ ನಾನೇನು ಕೆಳಗಡೆ ಎಲ್ಲ ಇಟ್ಟಿರೋದಿಲ್ಲ. ನಾವು ಈ ಥರ ವೇಸ್ಟಿಂದನೇ ಸ್ಟ್ಯಾಂಡೆಲ್ಲ ಮಾಡಿಕೊಂಡು ಸಹ ಪಾಟ್ಗಳನ್ನೂ ಇಟ್ಕೋಬೋದು. ನೋಡಿ ಅಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಪ್ರತಿಯೊಂದು ವೇಸ್ಟಿಂದನೂ ಸಹ ನಾನು ಸ್ಟ್ಯಾಂಡ್ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಚುಪ್ಪಾಗಿರ್ಬೋದು ಮತ್ತು ಚಿಕ್ಕ ಚಿಕ್ಕ ಇಟ್ಟಿಗೆ ಆಗಿರ್ಬೋದು, ಅದರಿಂದನೇ ನಾನು ಸ್ಟ್ಯಾಂಡ್ ಮಾಡಿ ಗಿಡಗಳನ್ನ ಇಟ್ಟಿದ್ದೀನಿ. ಈಗ ಸ್ಟ್ಯಾಂಡ್ಗೆ ಅಂತಲೇ ನಾವು ದುಡ್ಡೆಲ್ಲ ಕೊಡೋಕ್ಕಾಗೋದಿಲ್ಲ. ಆ ಥರ ನೋಡೋದಾದರೆ ತುಂಬ ದುಡ್ಡೆಲ್ಲ ಕೊಟ್ಟು ನಾವು ಸ್ಟ್ಯಾಂಡ್ ತಗೊಂಬರೋಕ್ಕೂ ಆಗೋದಿಲ್ಲ. ಹಾಗಾಗಿ ನಾವು ಈ ಥರ ವೇಸ್ಟನ್ನೇ ಬಳಸ್ಕೊಂಡು ನಾವು ಸ್ಟ್ಯಾಂಡ್ ರೆಡಿ ಮಾಡಿಕೊಂಡು ಪಾಟ್ಗಳನ್ನು ಸಹ ಇಟ್ಕೋಬೋದು. ಹಾಗಾಗಿ ನಾನು ಇದೇ ಥರನೇ ಮಾಡಿರೋದು. ಸ್ಟ್ಯಾಂಡಿಗೆಲ್ಲ ನಾನು ಯಾವುದೇ ರೀತಿ ದುಡ್ಡೆಲ್ಲನೂ ಸಹ ಕೊಡೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.